ಪ್ರಿಯ ವೀಕ್ಷಕರೇ ನಮಸ್ಕಾರ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. velvetbeans ಬಗ್ಗೆ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಈಗಲೂ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ನೇಹಿತರೆ, ಇದರಿಂದ ಇರ್ತಕ್ಕಂಥ ಪ್ರಯೋಜನ ರೈತ ಕುಲಕ್ಕೆ ಅಪಾರವಾದಂಥದ್ದು. ಇವತ್ತು ತೆಂಗಿನ ತೋಟ, ಅಡಿಕೆ ತೋಟಗಳ ಮಧ್ಯದಲ್ಲಿ ಬೆಳೆಯುವಂಥ ಈ ಕಳೆ ಹಾವಳಿ ಇದೆಯಲ್ಲ, ಕಳೆ ನಾಶನ ಮಾಡೋದಕ್ಕೆ ಕಳೆ ನಾಶಕನ ಬಳಸಿದ್ರೆ ರೈತರಿಗೆ ಭೂಮಿ ಹಾಳಾಗುತ್ತೆ. ಆದ್ದರಿಂದ ಕಳೆನಾಶಕವನ್ನು, ರಾಸಾಯನಿಕವನ್ನು ಬಳಸೋದಕ್ಕೆ ಯಾರು ಇಷ್ಟಪಡಲ್ಲ. ಇಂಥ ಸಂದರ್ಭದಲ್ಲಿ ಆಳುಗಳು ಸಿಗದೇ ಇರುವಂಥ ಸಂದರ್ಭದಲ್ಲಿ ಆಳುಗಳ ಕೈಲಿ ಕೀಳ್ಸೋದಕ್ಕಾಗಲ್ಲ. ಈ ಎಲ್ಲ ಸಮಸ್ಯೆಗಳಿಂದ ಅದರಿಂದ ಬರುವಂಥ ಖರ್ಚು ಜಾಸ್ತಿಯಾಗಿ ಬಹಳ ಹಿಂಸೆ ಆಗ್ತಾ ಇದೆ ರೈತರಿಗೆ. ಅದಕ್ಕೊಂದೇ ಒಂದು ಪರಿಹಾರ ಅಂತ ಹೇಳಿದ್ರೆ, ಈ ರೀತಿ ಬಳ್ಳಿ ರೂಪದ ಗಿಡಗಳನ್ನ ಹಬ್ಬಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಲೈವ್ ಮುಚ್ಚಿಗೆ ಆಗುತ್ತೆ, ಮತ್ತೆ ಹಸಿರೆಲೆ ಗೊಬ್ಬರ ಆಗುತ್ತೆ, ಮತ್ತೆ ಕಳೆ ನಾಶ ಕೂಡ ಆದಂಗೆ ಆಗುತ್ತೆ. ಇದು ಒಂದು ರೀತಿಯಲ್ಲಿ ಸಾವಯವ ಕೃಷಿಗೆ ಹೇಳಿ ಮಾಡಿಸಿದಂಥದ್ದು. ಅದರಲ್ಲೂ ಈ ಬಳ್ಳಿ ರೂಪದಲ್ಲಿ ಹಬ್ಬುವಂಥದ್ರಲ್ಲಿ ಹೆಚ್ಚಿನ ಪ್ರಯೋಜನ ಇರ್ತಕ್ಕಂಥದ್ದು ಈ velvetbeans ಮೂಲಕ. ಈ velvetbeans ಹಬ್ಬಿಸ್ತಕ್ಕಂಥ ಕೆಲವೇ ಕೆಲವು ಮಂದಿಗಳಲ್ಲಿ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೆ. ಇಲ್ಲೊಬ್ರು ವೀರಪ್ಪ ಅಂತೇಳಿ ವಯೋವೃದ್ಧರು, ಪಾಪ ಜ್ಞಾನವೃದ್ಧರು ಮತ್ತು ಸಾವಯವ ಕೃಷಿ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡು ಅದನ್ನ ತಪಸ್ಸಿನಂತೆ ಮಾಡ್ತಾ ಇರ್ತಕ್ಕಂಥವ್ರು ಇವರು. ಇವರು ಹಿಂದೆ ವಿಡಿಯೋ ಮಾಡಿದ್ವಿ, ಅವರು ಅವ್ರ ತೋಟದಲ್ಲಿ ಹಾಕಿರ್ತಕ್ಕಂಥ velvetbeans ಬಗ್ಗೆ, ಮತ್ತೆ ಅವರೆಲ್ಲ ಇವರಿಂದ ಉತ್ತೇಜನ ಪಡೆದು ಬೇರೆಲ್ಲ ಯಾರು ಮಾಡಿದ್ದಾರೆ ಆ ರೈತರ ಬಗ್ಗೆನೂ ಹಾಕಿದ್ವಿ. ಇದನ್ನ ಕಂಡು ಪ್ರೇರಿತರಾಗಿ ಸುಮಾರಷ್ಟು ಜನ ರೈತರು ಕರ್ನಾಟಕದಾದ್ಯಂತ ಮತ್ತು ಎಲ್ಲಾ ಜಿಲ್ಲೆಗಳಿಂದಲೂ, ಆಂಧ್ರ ಬಾರ್ಡ್ರಲ್ಲಿ ಇರ್ತಕ್ಕಂಥವ್ರು, ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಇರ್ತಕ್ಕಂಥವ್ರು ಪಾಪ ಅವ್ರಿಗೆ ಮುಗಿಬಿದ್ರು ಬೀಜ ಕೊಡಿ ಅಂತೇಳಿ. ಅವರು ಸಾಧ್ಯವಾದಷ್ಟು ಅವ್ರ ಹತ್ರ ಒಂದೆರಡು ಚೀಲ ಬೀಜ ಇತ್ತು, ಅದನ್ನ ಕಡಿಮೆ ಬೆಲೆಗೆ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕೊಟ್ಟರು. ಇವರು ಒಂದು ರೀತಿ ಪರೋಪಕಾರವೇ ಜೀವನದ ಧ್ಯೇಯ ಮತ್ತು ಬದುಕು ಅಂತೇಳಿ ಬದುಕ್ತಾ ಇರ್ತಕ್ಕಂಥ ವಯೋವೃದ್ಧರು. ಹಳೆ ಕಾಲದ ಮೌಲ್ಯಗಳನ್ನು ಇಟ್ಕೊಂಡು ಇವತ್ತಿಗೂ ಬದುಕ್ತಾ ಇರ್ತಕ್ಕಂಥ ರೈತರಲ್ಲಿ ಕೆಲವೇ ಕೆಲವರನ್ನ ನಾವು ಈ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಇತ್ತೀಚೆಗೆ ನಾವು ಕಾಣಬಹುದಾಗಿದೆ. ಅಂತ ರೈತರಲ್ಲಿ ಈ ವೀರಪ್ಪನ್ ಅನ್ನೋರು ಕೂಡ ಒಬ್ರು. ಇವರು ನಾಗಮಂಗಲ ತಾಲೂಕಿನ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ತೋಬಿನಕೆರೆ ಗ್ರಾಮದವರು. ಇವರಿಂದ ಬಹಳಷ್ಟು ಜನ ಕರ್ನಾಟಕದಾದ್ಯಂತ ಬೀಜಗಳನ್ನ ತಗೊಂಡು ಉಪಯೋಗಿಸ್ಕೊಂಡಿದ್ದಾರೆ. ಇವರು ಆದಷ್ಟು ಕಡಿಮೆ ಬೆಲೆಗೆ ರೈತ ಕಳಿಸ್ಕೊಟ್ಟಿದ್ದಾರೆ. ಇವ್ರಿಗೆ ಕಳಿಸ್ಕೊಡೋದಕ್ಕೂ ಬರೋದಿಲ್ಲ ಪಾಪ. ಇವರು ಅವ್ರ ಮಗನ ಸಹಾಯ ಪಡೆದು ಯಾವ್ಯಾವ ರೀತಿಯಲ್ಲಿ ಕೊರಿಯರ್ ಮೂಲಕ, ಪೋಸ್ಟ್ ಮೂಲಕ ಎಲ್ಲ ಕಳಿಸಿದ್ದಾರೆ. ಪಾಪ, ಯಾರೂ ಮೋಸ ಮಾಡಿಲ್ಲ ಇದುವರೆಗೂ. ಆದರೆ ಒಬ್ಬರು ಈ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರ್ ಪಕ್ಕದಲ್ಲಿರ್ತಕ್ಕಂಥ ರೈತರು, ಅವ್ರ ಹೆಸರು ಎಲ್ಲ ಇದೆ. ಯಾತಕ್ಕೆ ಅವ್ರ ಹೆಸರು ಹೇಳಿ ಅವ್ರ ಮರ್ಯಾದೆ ಕಳೆಯೋದು ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇಲ್ಲ ಸ್ನೇಹಿತರೆ. ಎಂಥ ಜನ ಇವರು, ರೈತರಿಗೆ ರೈತರೇ ಮೋಸ ಮಾಡೋದ. ಇವ್ರು ಏನ್ ಮಾಡಿದ್ದಾರೆ, ಒಂದು 20 kg ಬೇಕು, ನಾವು ನಮ್ಮ ಅಣ್ಣ ತಮ್ಮದಿರ ತೋಟದಲ್ಲಿ ನಮ್ಮ ರಿಲೇಷನ್ ತೋಟಕ್ಕೆಲ್ಲ ಹಾಕ್ಬೇಕು, ಕೊಡಿ ಈಗಲೇ ದುಡ್ಡು ಕಳಿಸ್ತೀವಿ ಫೋನ್ ಪೇ ಮೂಲಕ ಅಂತ ಹೇಳಿ ಪಾಪ ಆ ರೈತರನ್ನ ನಂಬಿಸಿ ಎಲ್ಲ ಬೀಜಗಳನ್ನೆಲ್ಲ ತರಿಸ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗ ಇವರು ಕೊರಿಯರ್ ಪೋಸ್ಟ್ ಮೂಲಕ ಕಳಿಸಿದ್ರು, ಅದಾದ್ಮೇಲೆ ಆ ಫೋನ್ನೇ ಎತ್ತಾ ಇಲ್ಲ ಇವ್ರದ್ದು, ಸ್ವಿಚ್ ಆಫ್ ಮಾಡ್ಕೊಂಬಿಟ್ರು. ಬೇರೆಯವ್ರ ಮೂಲಕ ಮಾಡಿಸಿದ್ರು ಫೋನ್ ಎತ್ತಾ ಇಲ್ಲ. ಅಲ್ಲ, ಎಂಥ ಕಚ್ಚಡ ಜನಗಳಿದ್ದಾರೆ ಅಂತ ಹೇಳಿದ್ರೆ ಇವ್ರನ್ನ ನಾವು ರೈತರು ಅಂತಲೂ ಕೂಡ ಹೇಳೋಕೆ ಅಸಹ್ಯ ಆಗುತ್ತೆ. ಯಾಕೆಂದ್ರೆ ರೈತರು ಇವತ್ತಿಗೂ ತಮ್ಮದೆಷ್ಟೇ ಸಾವಿರ ಕಷ್ಟ ಇದ್ರು ಮತ್ತೊಬ್ಬನಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ ಬದುಕುವಂಥವ್ರ ಕಾಣ್ತಾ ಇದ್ದೀವಿ. ಈ ರೈತರಲ್ಲಿ ಕೆಲವು ಕೆಟ್ಟತನ ಉಳಿಸ್ಕೊಂಡಿರ್ತಕ್ಕಂಥವ್ರು ಬಹಳ ಕಡಿಮೆ, ಅದರಲ್ಲಿ ಇಂಥವ್ರು ಒಬ್ರು ಅಂತ ಕಾಣಿಸುತ್ತೆ. ಇಂಥ ರೈತರಿಗೆ ಈಗ ಪರೋಪಕಾರವೇ ತಮ್ಮ ಸೇವೆ ಜೀವನದ ಧ್ಯೇಯ ಅಂತ ಬದುಕ್ತಾ ಇರುವಂತ ಇಂಥ ರೈತರಿಗೂ ಮೋಸ ಮಾಡುವಂತ ಜನ ಇದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಆ ದೇವ್ರಿಗೆ ಒಳ್ಳೇದಂತೂ ಮಾಡಲ್ಲ. ಈಗ ಅವ್ರೇನಾದ್ರು ಈ ವಿಡಿಯೋ ನೋಡ್ತಾ ಇದ್ರೆ ದಯಮಾಡಿ ಆ ರೈತರಿಗೆ ನಿಮ್ಮ ದುಡ್ಡನ್ನ ಕಳಿಸ್ಕೊಟ್ಬಿಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ, ಸ್ನೇಹಿತರೆ ಬನ್ನಿ ಇದ್ರ ಬಗ್ಗೆ ಸಂಪೂರ್ಣ ಅವರು ಇದೇ ವೀರಪ್ಪನವರು ಇನ್ನೊಂದು ತೋಟದಲ್ಲಿ ಹಾಕಿರೋ ವೆಲ್ವೆಟ್ ಬೀನ್ಸ್ ಬಳ್ಳಿ ಯಾವ ರೀತಿ ರಾಕ್ಷಸ ರೂಪದಲ್ಲಿ ಹಬ್ಬಿ ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಅದರಿಂದ ಪ್ರಯೋಜನ ಏನು ಅನ್ನೋದನ್ನ ಮತ್ತೊಮ್ಮೆ ಅವ್ರ ಬಾಯಿಂದ ಕೇಳೋಣ. ಬನ್ನಿ ಸ್ನೇಹಿತರೆ, ಆ ವೀರಪ್ಪನವರ ವಿಡಿಯೋವನ್ನು ನೋಡ್ಕೊಂಡು ಬರೋಣ. ಇದ್ರ ಜೊತೆಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ನೋಡ್ಕೊಂಡು ಬರೋಣ.
ದನ ತಿಂತವೆ ಅಂತಾನೆ ಹೇಳು.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ವೀರಪ್ಪರು ಸರ್.
ಯಾವೂರು?
ತೋಬಿನಕೆರೆ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆಯವರು ಸರ್.
ಇಲ್ಲಿ ಏನೇನ್ ಮಾಡಿದಿರಿ ಸರ್ ಈ ಜಮೀನಲ್ಲಿ?
ಸರ್, ಈ ಜಮೀನು ಇದು 20 ಗುಂಟೆ ಪ್ರದೇಶ ಸರ್ ಇದು.
ಹಾ.
ಈ 20 ಗುಂಟೆ ಪ್ರದೇಶದಲ್ಲಿ ಬೇರೆ ನಮ್ದು ಬೇರೆ 4 ಎಕರೆ ಪ್ಲಾಟ್ ಅಲ್ಲೆಲ್ಲ ಈ ಪ್ಲಾಟ್ ಇದೆ.
ಹಾ.
ಇದು 20 ಗುಂಟೆ ಪ್ರದೇಶನ ಇವಾಗ ರೆಡಿ ಮಾಡಿ ಇವಾಗ 20 ಗುಂಟೆ ಎರಡೇ ಎರಡು ತಿಂಗಳಿಗೆ ಈ ವೆಲ್ವೆಟ್ ಬೀನೀಸು, ಚಿಯಾ, ಆಮೇಲೆ ರಾಗಿ, ಜೋಳ, ಮುಸ್ಕಿನ ಜೋಳ, ನಮ್ಮಲ್ಲಿ ಏನೇನ್ ಪದಾರ್ಥ ಇದೆ, ತರಣಿ ಕಾಳು, ಅವರೆಕಾಳು ಎಲ್ಲ ಸೇರಿಸಿ ಮಿಕ್ಸಿಂಗ್ ಮಾಡಿ ಬಿತ್ಬಿಟ್ಟಿದೀವಿ.
ಹಾ. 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 ಹಾ.
ಇದ್ರೊಳಗೆ ಅಚ್ಚೆ ಗಿಡ ಇದೆ.
ಹಾ.
ಕೆಳಗೆ ಒಂದ್ ಸ್ವಲ್ಪ ಈ ರಕ್ತ ಚಂದನ ಗಿಡ ಹಾಕೊಂಡಿದೀನಿ ಇದ್ರೊಳಗೆ.
ಹಾ.
ಇದ್ರೊಳಗಿದೆ ಇದು ಈ ರಕ್ತ ಚಂದನಕ್ಕೆ ಒಂದ್ ಸ್ವಲ್ಪ ಗೊಬ್ಬರ ಆಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಾಕಿದೀನಿ. ಆದ್ರೆ 2 ತಿಂಗಳಿಗೆ ಈ ಮಟ್ಟಕ್ಕೆ ಎಲ್ಲ ಕೌಕೊಂಡ್ಬಿಟ್ಟಿದೆ.
ಬರೀ 2 ತಿಂಗಳಿಗೆ?
ಆ 2 ತಿಂಗಳು ಸರ್.
ಹಾ.
ಲಾಸ್ಟ್ ಟೈಮ್ ಮಳೆ ಬಿದ್ದಾಗ ತಂದು ಹಾಕಿದ್ದು.
ಹಾ ಹಾ.
ಇವಾಗ ಉಳ್ಳಿ ಬಿತ್ತಕ್ಕೂ ಕಾಲ ಕಾಲ ಅಂದ್ಬಿಟ್ಟು ಎಲ್ಲ ಇರೋದ್ ಎಲ್ಲ ಕಾಳು ಬಿತ್ಬಿಟ್ಟಿದ್ವಿ ಇದ್ರೊಳಗೆ.
ಹಾ ಹಾ ಹಾ.
ಈಗ ಏನು ಇದು ಒಳ್ಳೆ ಇದು ಬೆಳೆದಂಗ್ ಬೆಳೆದ್ ಬಿಟ್ಟಿದೆಯಲ್ಲ ಸರ್,
ಇದೇನು ಇಲ್ಲ ಸರ್, ಇದನ್ನ ಇಷ್ಟು
ಬೇಲಿ ಬೆಳೆದಂಗ್ ಬೆಳೆದ್ಬಿಟ್ಟು ಈಗ ಅಂಬ ಆಗ್ಬಿಟ್ಟು ಎಲ್ಲ ಇಲ್ಲ ಯಾರು ಓಡಾಡಕ್ ಆಗದಂಗ
ಯಾರು ಒಳಗೆ ನಾನೇ ಹೋಗಕ್ ಆಗ್ದಂಗ ಆಗಿದೆ ಸರ್.
ಈಗ ನೀವು ಒಳಗಡೆ ರಕ್ತ ಚಂದನ ಎಲ್ಲ ಹಾಕಿದೀವಿ ಅಂತೀರಲ್ಲ, ಇಷ್ಟ ಹಬ್ಬಿಟ್ಟದಲ್ಲ ಇದು ವೆಲ್ವೆಟ್ ಬೀನ್ಸ್ ಎಲ್ಲ, ಈಗ ಗಿಡ ಎಲ್ಲ ಹೋಗಲ್ವಾ ಅದು?
ಗಿಡ ಕೆಳಗೆ ಹೆಂಗಿದೆ ಅಂತ ನೋಡ್ಬೇಕು ಸಾ. ಇವಾಗ ನಮ್ಮ ಅಚ್ಚೆ ಗಿಡ ಹಾಕಿದ್ನಲ್ಲ ಸಾ, ಅಚ್ಚೆ ಗಿಡ ಒಂದೊಂದ್ ಕಡ್ಡಿಗಳಿದ್ವಲ್ಲ, ಅದ್ ಹಿಡ್ಕೊಂಡು ಮೇಕೆ ವೆಲ್ವೆಟ್ ಬೀನ್ಸ್ ಇಷ್ಟೊಂದು ಉರ್ಸಾಗ್ಬಿಟ್ಟಿದೆ ಸರ್.
ವೆಲ್ವೆಟ್ ಬೀನ್ಸ್ ಎಷ್ಟೊಂದು ಇದಾಗ್ಬಿಟ್ಟಿದೆ.
ಹೌದು, ಅದ್ರೊಳಗೆ ಚಿಯಾ ಗಿಡನೂ ಇದೆ ಸರ್.
ಹ್ಮ್ ಹ್ಮ್
ಚಿಯಾನು ಇದೆ, ಅಲಸಂದೆ ಇದೆ, ಅವರೆ ಗಿಡ ಇದೆ. ಆಮೇಲೆ ಇದ್ರೊಳಗೆ ಎಲ್ಲ ರಕ್ತ ಚಂದನ ಇದೆ ಸರ್. ಒತ್ತಡಿಗೆ ಒಂದೊಂದು ನೆಟ್ಕೊಂಡಿದೀವಿ.
ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಅಗಸೆ.
ಅಗಸೆ ಸರ್, ಅಗಸೆ.
ಅಗಸೆ ಅಗಸೆ.
ಹೌದು.
ಆಮೇಲೆ ಇಲ್ಲೆಲ್ಲ ಇದನ್ನು ಹಾಕಿದಿರಿ, ಏನೋ ಜೋಳನೂ ಹಾಕಿದಿರಿ.
ಜೋಳ ಇದೆ ಸರ್, ಒಂದೊಂದ್ ರಾಗಿ ಗಿಡನೂ ಇದೆ ಇದ್ರೊಳಗೆ, ತರಣಿ ಗಿಡನೂ ಇದೆ,
ಇದೆಲ್ಲ ವೆಲ್ವೆಟ್ ಬೀನ್ಸ್.
ವೆಲ್ವೆಟ್ ಬೀನ್ಸ್, ಚಿಯಾ ಗಿಡ, ಕೊಂಬು ನಕ್ಕಿನೂ ಇದೆ ಇದ್ರೊಳಗೆ.
ಇದು ಚಿಯಾ ಗಿಡ ತೆನೆ ಇದು.
ಇದು ತೆನೆ
ಚಿಯಾ ಗಿಡ ತೆನೆ ನೋಡಿ, ಇವೆಲ್ಲ ಚಿಯಾ ಗಿಡ ತೆನೆಗಳವು
ನೋಡಿ. ಇದು ಎಲ್ಲ ನೋಡಿ.
ಚಿಯಾ ಗಿಡ ತೆನೆನಾ ಇದು?
ಚಿಯಾ ಗಿಡ ತೆನೆ. ಇದ ಕುಯ್ಕೋಬೇಕು ಸರ್, ಇವಾಗ ಆಲೆ ಬಂದ್ಬಿಟ್ಟಿದೆ, ಕಾಳು ಉದುರ್ತಾವೆ, ಕುಯ್ದಿ ನಾವು ಮಾಡಿ ಇಕ್ಕೋಬೇಕು.
ಈಗ ಯಾವ ಉದ್ದೇಶಕ್ಕೆ ಈ ತರ ಮಾಡಿದ್ರಿ ನೀವು?
ಈ ಬಹು ಬೆಳೆ ಪದ್ಧತಿ ಅಳವಡಿಸ್ತಾ ಅಳವಡಿಸ್ತಾ ನಮ್ಮ ಜಮೀನುಗಳಿಗೆಲ್ಲ ಇದೇ ತರ ಸೇಮ್ ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾ ಇರೋದು ಸರ್. ಇದ್ರಲ್ಲಿ ತ್ಯಾಜ್ಯ ಉದ್ರೋದು.
ನಿಮಗೆ ಇದ್ರಲ್ಲಿ ಯಾವ ರೀತಿ ಪ್ರಾಫಿಟ್ ಸಿಗುತ್ತೆ ಏನು ಅಂತ?
ಸರ್ ಪ್ರಾಫಿಟ್ ಏನಿಲ್ಲ ಸರ್, ವೆಲ್ವೆಟ್ ಬೀನಿಸು ಭೂಮಿ ಒಳ್ಳೆ ಹಬಾದಾಗುತ್ತೆ. ಆಮೇಲೆ ಹೈನುಗಾರಿಕೆಗೆ ಒಳ್ಳೆ ಮೇವು, ಹಾಲು ಡಿಗ್ರಿ ಬರದೇ ಇದ್ರೆ ಬೀಜ ಇದನ್ನ ಬಳಸಿ ಒಂದ್ 15 ದಿವಸ ಬಳಸಿದ್ರು ಸಾಕು, ಪೌಡರ್ ಮಾಡಿ ತಿಂಡಿ ಜೊತೆಲೆ 15 ದಿವಸಕ್ಕೆ ಒಳ್ಳೆ ಉತ್ಕೃಷ್ಟವಾದ ಡಿಗ್ರಿ ಬರುತ್ತೆ. ಇದು ಕಬ್ಬಿನಂಶ ಜಾಸ್ತಿ. ಇದು ನಾವ್ ಏನಾರ ಈ ಕಾಳನ್ನ ಒಂದ್ ಸ್ವಲ್ಪ ತಿಂದ್ರೆ ಪರವಾಗಿಲ್ಲ ಸರ್, ಜಾಸ್ತಿ ತಿಂದ್ರೆ ವೆಲ್ವೆಟ್ ಬೀನಿಸ್ ಒಂದ್ ಸ್ವಲ್ಪ ತಲೆ ತಿರುಗುತ್ತೆ, ಕಬ್ಬಿನಂಶ ಜಾಸ್ತಿ ನೋಡಿ, ಅದಕ್ಕೋಸ್ಕರ. ಅದು ನಮ್ದು ಹಳೆ ತೋಟದಲ್ಲೆಲ್ಲ ಇತ್ತು, ಇದು ಅಷ್ಟ ಇದು 20 ಗುಂಟೆ ಪ್ರದೇಶದಲ್ಲಿ.
ಹಿಂದೆ ಒಂದ್ ಮಾಡ್ ಹಾಕಿದ್ವಲ್ಲ ನಿಮ್ದು, ಅದು ಯಾವ್ದದು?
ಸರ್ ಅದು ನಮ್ದು ಅಡಿಕೆ ತೋಟ ಇದೆ.
ವೆಲ್ವೆಟ್ ಬೀನ್ಸ್ ಒಂದ್ ಮಾಡಿ ಹಾಕಿದ್ವಲ್ಲ
ಸರ್, ಇದೆ ಇದೆ. ಅದ್ ಬೇರೆ ಸರ್, ಅದ್ ಬೇರೆ.
ಅದ್ ಬೇರೆ ಪ್ಲಾಟಾ?
ಅದೇ ಅದ್ ಬೇರೆ ಪ್ಲಾಟ್. ಇದ್ರೊಳಗೆ ಇದು ಇಷ್ಟೇ ಇವಾಗ.
ಇದೇ ಬೇರೆ ಪ್ಲಾಟ್.
ಇದೇ ಬೇರೆ ಪ್ಲಾಟ್.
ಈ ಪ್ಲಾಟ್ ಒಳಗೆ ಇಷ್ಟೆಲ್ಲ ಹಾಕಿದೀರಾ?
ಹಾಕಿದೀವಿ ಸರ್.
ಏನು ಎಲ್ಲ ಬೇಲೆ ಆದಂಗೆ ತುಂಬಿಕೊಂಡಿದೆಯಲ್ಲ ಸರ್, ಒಳ್ಳೆ ಇದ್ರ ಕುರ್ಚಲ್ ಕಾಡ್ ಬೆಳೆದಂಗೆ ಬೆಳೆದ್ಬಿಟ್ಟಿದೆಯಲ್ಲ
ಎಲ್ಲ ಚಪ್ಪರ ಹಾಕೊಂಡ್ಬಿಟ್ಟಿದೆ ಸರ್. ಹೌದೌದೌದು ಇದು ಫಾರೆಸ್ಟ್ ತರನೇ, ಯಾವ ಗೊಬ್ಬರನು ಕೇಳಲಿಲ್ಲ, ನೀರು ಕೇಳಿಲ್ಲ, ಹಿಂಗ್ ಬೆಳ್ಕೊಂಡು ಹೋಗ್ತಾ ಇದೆ. ಇಷ್ಟು ಬೆಳೆದು ಇದೆಲ್ಲ ಕಾಯ ಎಲೆ ಉದುರ್ಕೋತು ಅಂದ್ರೆ ನನ್ ಮಹಾಗನಿಗೆ ಒಳ್ಳೆ ಗೊಬ್ಬರ ಆಯ್ತು ಅಂತ ಸರ್.
ಅಲ್ಲಲ್ಲ, ಈ ತರ ಹಾಕೋದ್ರಿಂದ ನಿಮಗ್ ಪ್ರಯೋಜನ ಏನು ಅಂತ ಸರ್?
ಪ್ರಯೋಜನ ಏನಿಲ್ಲ ಸರ್, ವೆಲ್ವೆಟ್ ಬೀನ್ಸ್ ಬರುತ್ತೆ, ಆಮೇಲೆ ಚಿಯಾ ಬೀಜ ಅದು ನೀರ್ಗ್ ಹಾಕೊಂಡು ಕುಡಿಯೋದು ತಂಪಿರುತ್ತೆ.
ಬರುತ್ತೆ.
ಅದು ಅಲ್ಲೇ ಕೇಳ್ತಾರೆ ಚಿಯಾ ಕುಡಿ ನಮಗೆ ಅಂತ ಕೆಲವರು. ಅದೆಲ್ಲ ಮಾಡ್ಬೋದು ಸರ್. ಇದು ನೈಸರ್ಗಿಕವಾಗಿದೆ, ಇದಕ್ಕೇನ್ ರಾಸಾಯನಿಕ ಏನ್
ಎಷ್ಟು ಸರ್ ಕೆಜಿ?
ಸರ್ ಚಿಯಾ ಇವಾಗ ಅವಾಗ ಜಾಸ್ತಿ ಇತ್ತು ಸರ್, ಇವಾಗ ಎಲ್ಲ ಕಾಡು ಮೇಡೆಲ್ಲ ಬೆಳೀತೈತೆ. ಅದೇನು ಚಿಯಾ ಗಿಡನ ಉಲ್ಲೇಖರ ಮೇಯಲ್ಲ, ಮಲ ಮೇಯಲ್ಲ, ಹಂದಿ ಕಿತ್ಕೊಂಡ್ ತಿನ್ನಲ್ಲ, ಹಂದಿ ಕಾಟ ಇದ್ರ ಕಾಟ ಅನ್ಬಿಟ್ಟು ಅತ್ಲಾಗೆಲ್ಲ ಬಿಟ್ಟಿದ್ದು ಅವರೆಲ್ಲ ಈ ಚಿಯಾ ಹಾಕೊಂಡ್ ಬೆಳೆದಿ ಮಾರ್ಕೆಟ್ ಬಿಟ್ಟಿದ್ದಾರೆ ಸರ್. ಅದರ ದೆಸೆಯಿಂದ ರೇಟು ಕಮ್ಮಿ ಆಗಿದೆ. ಇವತ್ತೆಲ್ಲ 1000 ರೂಪಾಯಿ ರೇಟ್ ಇದೆ ಸರ್ ಇವಾಗ.
ಹೌದಾ?
ಒಂದ್ ಕೆಜಿ 1000 ರೂಪಾಯಿ. ಅಲ್ಲಿ ಯಾರೋ ಗಾಡಿಲಿ ತೆಳ್ಳೋ ಗಾಡಿಲಿ ಮಡಿಕೊಂಡು ಮಾರ್ತಾ ಇದ್ರು. ಎಷ್ಟಪ್ಪ ಅಂದ್ರೆ ಕಾಲ್ ಕೆಜಿ 250 ಅಂದ್ರು. ಹೊರಗಡೆ ಏನು ರೇಟ್ ಕಮ್ಮಿ ಇರೋದಕ್ಕೆ ಅವರು ತಂದ್ಬಿಡ್ತಾರೆ. ಅವಾಗೆಲ್ಲ 1500 2000 ರೂಪಾಯಿ ಇತ್ತು ಸರ್. ಇವಾಗ ಕಮ್ಮಿ ಆಗ್ಬಿಟ್ಟಿದೆ. ಅದು ಹೊರಗಡೆಯಿಂದ ಚಾಮರಾಜನಗರ.
ನೀವೆಲ್ಲಿಂದ ತಂದು ಹಾಕಿದ್ರೆ ಈ ಚಿಯಾ
ಸರ್? ನಾನು ಹೊರ್ನಾಡ್ ಹೋಗಿದ್ದೆ ಸರ್. ಹೊರ್ನಾಡಲ್ಲಿ ಒಂದ್ 100 ಗ್ರಾಮ್ ತಂದಿದೆ, ಅದ್ರಲ್ಲಿ ಹಾಕೊಂದಿಷ್ಟು ಮಾಡ್ಕೊಂಡೆ. ಆಮೇಲೆ ಇಲ್ಲೇ ನಮ್ಮ ಹತ್ತಿರದಲ್ಲಿ 2 ಕ್ವಿಂಟಾಲ್ ಬೆಳೆದಿದ್ದ ಒಬ್ಬ. ಅವನು ಅದೇ ರೇಟ್ ಅಷ್ಟೊಂದಿತ್ತು, ಇವಾಗ ಇಷ್ಟು ರೇಟ್ ಕಮ್ಮಿ ಆಗೋದಲ್ಲ, ಅವ್ನ್ ತಂದ್ಗಟ್ಲೆ ಮಡ್ಗನ ಯಾರೋ, ನಾನು ಹಂಗೆ ಇರ್ಲಿ, ಆ ರೇಟ್ ಬರೋ ಗಂಟ ಇರ್ಲಿ, ಉಳ್ತದೋ ಕೊಳತದೋ ಅಂತ ಅವ್ನು ಮಡಿಕೊಂಡಿದ್ದಾನೆ. ನಾವ್ ಬಂದಿದ್ದೆ ಇವಾಗ ಒಂದ್ ಸ್ವಲ್ಪ ಜನಕ್ಕೆ ಹಾಕ್ಸಿದೀನಿ, ಮಳೆ ಇಲ್ಲ. ಒಂದೊಂದ್ ಸ್ವಲ್ಪ ಅವರು ಅದ್ರ ಉಪಯೋಗ ಹೇಳಿದೀನಿ, ಹಾಕವ್ರೆ. ನನ್ ಮಾತ್ ಕೇಳಿ ಒಂದ್ 5-6 ಜನ ಹಾಕಿದಾರೆ ಇಲ್ಲವೇ. ನಮ್ದು ಇವಾಗ ಹಾಕೊಂಡಿದೀವಿ. ಉಳ್ಳಿ ಜೊತೆಲಿ 8 ಎಕರೆಗೆ ಬಿತ್ತಿದೀನಿ ಸರ್ ಚೀಯನ ಉಳ್ಳಿ ಜೊತೆಲಿ. ಆದ್ರೆ ಒಂದೊಂದ್ ಸ್ವಲ್ಪ ಇಷ್ಟಿಷ್ಟು ಉದ್ದ ಇದೆ ಚಿಕ್ಕದು, ಆದ್ರೆ ವಡೆ ಕಮ್ಮಿ, ಲೆಂತ್ ಆಗಿ ಬರ್ತಾ ಇಲ್ಲ. ಆ ತಿಟ್ಟನ್ನೆಲ್ಲ ನೋಡಿ, ಅದ್ನೇ ಒಂದ್ ಸ್ವಲ್ಪ ಒತ್ತುವರಿ ಕೊಡ್ಬೇಕಾಗಿತ್ತು, ಹಿಂಗಾಗಿ ಬೆಳೆದಿದೆ ಸರ್.
ಅಲ್ಲ, ಇದು ನೀವು ಹಾಕಿದಿರಲ್ಲ ಏನಿದು ಈ ವೆಲ್ವೆಟ್ ಬೀನ್ಸ್, ಬ್ರಹ್ಮ ರಾಕ್ಷಸನಂಗ್ ಬೆಳೆದ್ ಬಿಟ್ಟಿದೆಯಲ್ಲ ಹಿಂಗೆ
ಹೌದು ಸರ್, ಇದೇ ಇದು ಸರ್. ಅಡಿಕೆ ತೋಟ ತೆಂಗು ತೋಟಕ್ಕಂತೂ ಹಾಕ್ಬಿಟ್ರೆ ಸರ್ ಅಷ್ಟೊಂದ್ ಫೇವರ್ ಇದಕ್ಕೆ. ಅಂಡಿಕ್ ಏನಾರ ಹಿಂಗೆ ನೋಡಿ, ಇದು ಹಿಡ್ಕೊಳಕ್ಕೆ ಗ್ರಿಪ್ ಸಿಕ್ಕಿರೋದು ನೋಡಿ ಹೆಂಗೆ 2 ತಿಂಗಳಿಗೆ ಎಷ್ಟು ಆಟ ಆಡಿಸ್ತಾ ಇದೆ.
ಬರೀ 2 ತಿಂಗಳಿಗೆ?
ಆ 2 ತಿಂಗಳು ಸರ್. ಆಲೆ ಹೂವು ಎಲ್ಲ ಗೊಂಚ್ ಗೊಂಚೆ ಬಿಡ್ತಾ ಇದೆ, ಎಲ್ಲ ಬಿಡ್ತಾ ಇದೆ ಸರ್.
ಆಲೆ ಹೂವು ಬಿಡ್ತಾ ಇದೆ,
ಇದೇನಾರ ಕರೆಕ್ಟ್ ಆಗಿ ಆಗ್ಬಿಟ್ರೆ ನಮ್ಗೆ ವೆಲ್ವೆಟ್ ಬೀನ್ಸ್ ಎಷ್ಟೋ ಜನಕ್ಕೆ ಕೊಡ್ಬೋದು ಸರ್. ನಾವು ಇದರಿಂದ ಲಾಭ ಮಾಡ್ತಾ ಇಲ್ಲ ಸರ್. ತಗೊಂಡೋಗಿ ಆ ಭೂಮಿ ತಾಯಿ, ಭೂಮಿ ತಾಯಿ ಒಬ್ಳು, ಜನ್ಮ ಕೊಟ್ಟ ತಾಯಿ ಒಬ್ಳು, ಎರಡೇ ಜನ. ಒಬ್ರೇ ತಾಯಿ ಅಂತ ನಾವು ತಿಳ್ಕೊಂಡಿದೀವಿ. ಭೂಮಿ ತಾಯಿ ಒಬ್ಳು, ನಾವು ನಮ್ ತಾಯಿ ಒಬ್ಳು, ನಮಗೆ 2 ತಾಯಿ ಇರಿದ್ದಾರೆ.
ಆ ಭೂಮಿ ತಾಯಿಗೆ ಕೊಟ್ಟೆ ಕೊಡ್ತಾರೆ.
ಸರಿ, ಈಗ ಹಿಂದೆ ನೀವು 2 ಚೀಲ ಬೆಳೆದಿದ್ರಲ್ಲ ವೆಲ್ವೆಟ್ ಬೀನ್ಸ್, ಬಹಳಷ್ಟು ಜನ ತಗೊಂಡು ಹೋಗಿರ್ಬೇಕು ನಿಮ್ಮಿಂದ.
ಈ ವೆಲ್ವೆಟ್ ಬೀನ್ಸ್ ಸಹ ಬಹಳಷ್ಟು ಏನು ಒಂದ್ 200 ಕೆಜಿ ಮೇಲೆ ರೈತರು ಬೆಳೆದಿರೋರ್ನ ರೈತರು ಮನೆಗೆ ಹೋಗಿ ನೋಡಿ, ಇಲ್ಲಿ ಯಾರ ಕೇಳಿದವ್ರು ಕೊಡಿ, ಅವ್ರ ಮನೆ ತಾನಿ ಕಾಳು ಅವರೇ ಕಾಳು ನಿಮಗ್ ಬೇಕಾದ ಅಳಸ್ಕೊಡಿ, ಅವರು ಹಾಕ್ಲಿ, ನಿಮ್ಮ ಆಡು ಕುರಿನ ನೋಡಿ ಮೇಯ್ತಾ ಇರೋದ್ ಹೆಂಗಿದೆ, ನಮ್ ತೋಟ ಹೆಂಗಿದೆ ಅಂತ ಅವ್ರಿಗೆ ಹೇಳಿ ಅಂತ ಅಲ್ಲೇ ರೈತರು ಬೆಳೆದಿರೋರ್ಗು ಅಲ್ಲೇ ಅಡ್ಜಸ್ಟ್ ಮಾಡ್ಬಿಟ್ಟಿ ನಮಗೆ ಅದು ಒಂದಷ್ಟು ಕೊಟ್ಟಿರಿ, ನಿಮ್ ಮನೇಲೆ ಮಡಿಕೊಂಡಿರಿ, ಯಾರು ಬಂದವ್ರು ರೈತರು ಕೊಡಿ, ಬೆಳೀಲಿ, ಭೂಮಿ ತಾಯಿ ಸೇವೆ, ಅವರು ಚೆನ್ನಾಗಿರ್ಲಿ, ನೀವು ಚೆನ್ನಾಗಿರ್ತೀರಿ ಅಂತ ಅಷ್ಟೆಲ್ಲ ಮಾಡಿ ನಾವೇ ತಗೊಂಡ್ ಬಂದು ನಾವ್ ಬೆಳೆದಿರೋದೆಲ್ಲ ನೋಡಿ. ಆಂಧ್ರಕ್ ಹೋಗಿದೆ ಸರ್, ಆಂಧ್ರಕ್ ಹೋಗಿದೆ, ಶಿವಮೊಗ್ಗ ಹೋಗಿದೆ, ಈ ಚಿಕ್ಕಮಂಗ್ಳೂರ್ ಹೋಗಿದೆ, ಇಲ್ಲಿ ಲೋಕಲ್ ನೆಲಮಂಗ್ಲ, ಕುಣಿಗಲ್ಲು, ಆಮೇಲೆ ಇತ್ಲು ಸೈಡು ಮಂಡ್ಯ ಸೈಡ್ ಅಲ್ಲಿ ಬಸ್ರಾಳು, ಮಂಡ್ಯದವರು ಎಲ್ಲ ತಗೊಂಡೋಗಿದ್ದಾರೆ ಸರ್. ಇಲ್ಲಿಯವರು ನಾವು ಹೊಸಿನ ಪೋಸ್ಟ್ ಅಲ್ಲಿ ಕಳಿಸಿದೀವಿ ಸರ್, ಆಂಧ್ರದವ್ರಿಗೆ ಎಲ್ಲಾರ್ಗು, ಚಿತ್ರದುರ್ಗದವ್ರಿಗೂ ಕೊಟ್ಟಿದೀವಿ ಸರ್. ಚಿತ್ರದುರ್ಗದಲ್ಲಿ ಒಬ್ರು ಏನ್ ಮಾಡುದು ಸರ್, ನಮ್ಮ ಹುಡುಗನ್ನ ಚಿಕ್ಕ ವಯಸ್ಸನ್ನು ಅಣ್ಣ ಅವ್ರಿಗೆ ಹೇಳಿದೀನಿ ಅಂದ್ರು. ಅಣ್ಣ ಅಲ್ಲಪ್ಪ ನಮ್ಮ ಹುಡುಗ, ಚಿಕ್ಕ ಹುಡುಗ, ನನ್ ಮಗ ಅವನು, ಅಣ್ಣ ಅನ್ಬೇಡಿ, ಕಿರಣ ನೀ ಅಂತ ಹೇಳ್ದೆ. ಆಯ್ತು. ಆಮೇಲೆ ಇಲ್ಲ ಇಲ್ಲ, ಇಷ್ಟೊಂದು ಚಿಕ್ಕ ವಯಸ್ಸಿಗೆ ಇಷ್ಟೊಂದೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ ರೈತರಿಗೆ ಅಂತ ಹೇಳಿ 20 ಕೆಜಿನ ಸರ್ ಪೋಸ್ಟ್ ಅಲ್ಲಿ ಒಂದು ದಿವಸ ತಗೊಂಡೋದ ಸರ್. 12:30 ಆಗೋಯ್ತು, ಇವಾಗ ಕಟ್ಟಲ್ಲ, ನಾಳೆ ಬನ್ನಿ ಅಂದ್ರು. ನಾಳೆ ಹೋಗಿ ಹೊಲಿಗೆ ಮಾಡಿ ಎಲ್ಲಾನು ಕಟ್ಟೆ ಹಾಕಿ ತೂಕ ಹಾಕಿ ಪೋಸ್ಟಲ್ ಚಾರ್ಜ್ ಆಳು ಮೂಳೆಲ್ಲ ಕೊಟ್ಟು ಅಲ್ಲಿ ಗಂಟ ಫೋನ್ ಇಲ್ಲಿ ರೆಡಿ ಇದ್ದೀವಿ, ಕಳಿಸ್ಕೊಡಿ ಕಳಿಸ್ಕೊಡಿ ಅಂದ್ರು ಸರ್. ಪೋಸ್ಟಲ್ ಚಾರ್ಜು ನಮ್ದೇ, ವೆಲ್ವೆಟ್ ಬೀನಿಸ್ 20 ಕೆಜಿನೂ ನಮ್ದೇ, ಎಲ್ಲಾನು ಹಾಕಿ ಕಳ್ಸಿ ಅಣ್ಣ, ಈ 1 ಗಂಟೆಗೆ ನಿಮ್ಮ ಅಕೌಂಟ್ಗೆ ಹಾಕ್ತಿವಿ ಅಂದ್ರು. 1 ಗಂಟೆ ಮೇಲೆ ಅವ್ನ್ ಮುಂಡ ಮತ್ತೆ ಏನ್ ಆಗ್ಬಿಟ್ನ ಏನ್ ಆಯ್ತು ಅನ್ನೋದೇ ಗೊತ್ತಿಲ್ಲ ಸರ್.
ಫೋನ್ ಪೇ ಮಾಡ್ಲೇ ಇಲ್ಲ ಅವರು.
ಫೋನ್ ಪೇನು ಮಾಡ್ಲಿಲ್ಲ, ಫೋನು ಎತ್ತಿಲ್ಲ.
ಫೋನ್ ಎತ್ತಲಿಲ್ಲ, ನಿಮ್ ತಾವು 20 ಕೆಜಿ ವೆಲ್ವೆಟ್ ಬೀನ್ ತರಿಸ್ಕೊಬಿಟ್ಟು ಚಿತ್ರದುರ್ಗದವರು.
ಫೋನು ಎತ್ತಿಲ್ಲ ಸರ್. ವೆಲ್ವೆಟ್ ಬೀನಿಸ್ ಸರ್ ಹೌದು, ಚಿತ್ರದುರ್ಗದವ್ರು ಸರ್.
ವೆಲ್ವೆಟ್ ಬೀನ್ ತರ್ಸ್ಕೊಂಡು ಪೋಸ್ಟಲ್ ಚಾರ್ಜ್ ಎಲ್ಲ
ಹೌದು, ಎಲ್ಲ ನಾವೇ ಕೊಟ್ಟ ಸರ್.
ಆದ್ರೆ ಅವ್ರಿಗೆ ಪೋಸ್ಟ್ ಮಾಡಿದ ತಕ್ಷಣ ಕಳ್ಸ್ಕೊಟ್ಟ ತಕ್ಷಣ ಸ್ವಿಚ್ ಆಫ್ ಮಾಡ್ಕೊಂಡ್ರು.
ಸ್ವಿಚ್ ಆಫ್ ಮಾಡಿ ಮಡಿಕೊಂಡ್ ಬಿಟ್ಟಿದ್ದಾರೆ ಸರ್.
ಈಗ ನಿಮ್ ದುಡ್ಡು ಕಳಿಸ್ಲಿಲ್ಲ, ಏನೂ ಇಲ್ಲ,
ನೋಡಿ, ಆಂಧ್ರದವರು ಏನು ಇಲ್ಲ ಸರ್. ಒಂದ್ ಫೋನು ಎತ್ತುತ್ತಾ ಇಲ್ಲ ಅವರು ಆಂಧ್ರದವರು. ನೋಡಿ, ಆ ಕಳ್ಸಿ ಅಂದ್ರು, 20 ಕೆಜಿ ಹಾಕ್ತು, ಆವಾಗ್ಲೇ ಆಟೋಮೆಟಿಕ್ ಆಗಿ ಬಂದ್ಬಿಡ್ತು. ಆವಾಗ್ಲೇ ನಮ್ಮ ಇದು ಮೊಬೈಲ್ ಅಲ್ಲೇ ಪೇ ಕೊಟ್ಬಿಟ್ರು. ಇವಾಗ ನೋಡಿ, ಅವ್ರಿಗೆ ಪೋಸ್ಟ್ ಅಲ್ಲಿ ಕಳ್ಸಿರೋದು ರಿಜಿಸ್ಟರು, ಫೋನ್ ನಂಬರು, ಅವ್ರ ಅಡ್ರೆಸ್ ಎಲ್ಲ ಇದೆ ನಮ್ಮ ಹತ್ರ ಇವಾಗ. ಆದ್ರೆ ಫೋನ್ ಎತ್ತುತ್ತಾ ಇಲ್ಲ.
ಫೋನ್ ಎತ್ತಾ ಇಲ್ಲ.
ಅದ್ಯಾರೋ ಒಬ್ರು ಲೋಕಲ್ ಅಲ್ಲಿ ಅಲ್ಲೇ ಬೇಕು ಅಂತ ಅಂದ್ರು, ಒಂದ್ 10-20 ಕೆಜಿ. ಅಣ್ಣ ಹಿಂಗ್ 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 ಕಳ್ಸಿದೀವಿ, ಅವ್ರನ್ನ ಒಂದ್ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಅನಿವಾರ್ಯ ಏನಾರ ಬೇಡದೇವ್ರು ಅಲ್ಲೇ ಲಿಫ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಅವರು ಸ್ಕೂಲ್ ಮೇಸ್ಟ್ರಂತೆ, ಒಂದ್ 20 ಕಿಲೋಮೀಟರ್ ಅಂತೆ. ಅವ್ರು ಒಂದ್ ಚೂರ್ ಸಹಾಯ ಮಾಡ್ದಂಗ ಆಯ್ತದೆ, ಹೋಗಿ ಸಾ. ಆಗ್ಲಿಲ್ಲ ಅಂದ್ರೆ ನೀವ್ ಒಂದ್ 10 ಕೆಜಿ ಅವ್ರೊಂದ್ 10 ಕೆಜಿ ತಗೊಂಡು ನಮ್ಗೆ ಹಿಂಗ್ ಹೇಳಿ ಅವ್ರನ್ನ ಫೋನ್ ಎತ್ಸಿ ಮಾತಾಡ್ಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಏ ಹೋಗಕ್ಕಾಗಲ್ರಿ, ನಮ್ದು ಏನೋ ಆಳು ಮಾಡು ಅಂದ್ರು. ಏನೋ ನೋಡೋಣ ಅನ್ಬಿಟ್ಟಿದ್ದೀವಿ. ಹಿಂಗಾಯ್ತು. ಇಷ್ಟೊಂದೆಲ್ಲ ಶ್ರಮ ಪಟ್ಟು ಮಾಡಿದ್ರೆ ಈ ಭೂಮಿ ತಾಯಿ ಸೇವೆಗೆ ಒಂದು ಭೂಮಿಗೆ ಒಳ್ಳೇದಾಗ್ಲಿ, ಭೂಮಿ ತಾಯಿ ಯಾರ್ಯಾರಾಗ್ಲಿ ಎಲ್ಲಾರಾಗ್ಲಿ ಒಳ್ಳೇದಾಗ್ಲಿ ಅಂತ ಇಷ್ಟ್ ಮಾಡಿದ್ರೆ ನಮ್ಗೆ ಇಂಥ ನಮಕ ನಮ್ ಕೆಲಸ ಮಾಡಿದಲ್ಲ ಸರ್. ಆ ಫೋನ್ ನಂಬರ್ ಎಲ್ಲ ಇದೆ ಸರ್.
ಬಿಡಿ. ರೈತರಿಗೆ ಈ ರೀತಿ ತರ್ಸ್ಕೊಂಡು ಮೋಸ ಮಾಡಿದ್ರೆ ನಿಜವಾಗ್ಲೂ ಅವರು ರೈತರಲ್ಲ ಬಿಡಿ.
ಹೌದು, ಮಾಡಬಾರ್ದು ಸರ್. ಅವ್ರಿಗೆ ನಿಜವಾಗ್ಲೂ ರೈತರಲ್ಲ ಅಂತ ಸರ್. ನಮ್ ಹುಡುಗನ್ನ ಅಣ್ಣ ಅಂದ ಸರ್. ಆ ನಮ್ ಹುಡುಗ ಬೆಳಿಗ್ಗೆ ತಾನೆ ನನ್ನ ಅಣ್ಣ ಅನ್ನಲ್ಲಣ್ಣ, ನನ್ನೇ ಅಣ್ಣ. ನಾನು ಒಂದಿನ ಹೇಳ್ದೆ ಅಣ್ಣ ಅನ್ಬೇಡಿ, ನಮ್ಮ ಹುಡುಗ ಚಿಕ್ಕ ವಯಸ್ಸು ಹುಡುಗ ಅಂತ ಅವ್ರಿಗೆ ಹೇಳ್ದೆ. ಅಷ್ಟುವೇ ಇದ್ ಮಾಡಿ ಅವನ್ನೆಲ್ಲ ಹಾಕಿ ಕಳ್ಸಿದ್ರೆ ಈ ಮೋಸ ಮಾಡೋದು ಸರ್.
ಬಿಡಿ, ಅವ್ರಿಗಂತೂ ಒಳ್ಳೇದಾಗೋದಿಲ್ಲ, ದೇವ್ರು ಒಳ್ಳೇದ್ ಮಾಡೋದಿಲ್ಲ.
ಸರ್ ದೇವ್ರು ಒಳ್ಳೇದ್ ಮಾಡಲ್ಲ ಅವ್ರಿಗೆ. ನನ್ಗೆ ನಮ್ಗೆ ಮಿಸ್ ಮಾಡಿದವ್ರು ಯಾರು ಬದುಕು ಇಲ್ಲ, ನನ್ಗೆ ಗೊತ್ತಿದೆ ಅವ್ರಿಗೆ. ನೋಡಿ ಅವ್ರದ್ದು ಅಡ್ರೆಸ್ ಇದೆ ನೋಡಿ ಸರ್.
ಬಿಡಿ, ಅವೆಲ್ಲ ಬೇಡ, ಹೆಸರು ಹೇಳಿ ಅವ್ರ ಮರ್ಯಾದೆ ಕಳಿಯೋದ್ ಬೇಡ, ಅವ್ರ ಮರ್ಯಾದೆ ಕಳಿಯೋದ್ ಬೇಡಿ.
ಸರ್ ಹೆಸ್ರು ಹೇಳೋದಲ್ಲ ಸರ್, ಸರ್ ಮರ್ಯಾದೆ ಕಳಿಯೋ ಪ್ರಶ್ನೆಗಲ್ಲ ಸರ್, ಹಂಗಲ್ಲ ಸರ್, ಮರ್ಯಾದೆ ಕಳಿಯೋದಲ್ಲ ಸರ್.
ಆ ದೇವ್ರು ಅನ್ನೋರು ಇದ್ರೆ ನೋಡ್ಕೊಳ್ಳಿ ಬಿಡಿ.
ಅದು ಯಾವ ನಾಡದು? ಚಿತ್ರದುರ್ಗ ಒನಕೆ ಓಬವ್ವನ ನಾಡು. ಒನಕೆ ಓಬವ್ವ ಹೋರಾಟ ಮಾಡಿ ಆ ಬೆಟ್ಟದೆಲ್ಲ ಅಂತ ಕಿಂಡಿ ಒಳಗ್ ನುಗ್ದವ್ರೆಲ್ಲ ಒಡೆದು ಎಳೆದಾಕಿ ಬಾಳ್ವೆ ಮಾಡಿರ್ತಕ್ಕಂತ, ಹೆಣ್ಣಾಳ್ ಬಾಳ್ವೆ ಮಾಡಿರ್ತಕ್ಕಂಥದ್ದು ಈ ಅಯೋಗ್ಯ ಇವನಿಗೆ, ಈ ಬೇವರ್ಸಿಗೆ ನೋಡಿ. ಅವನ್ ಎಷ್ಟಕ್ ಬದುಕಿರ್ಬೋದು ಹೇಳಿ ಸರ್? ಅವನ್ ಎಷ್ಟಕ್ ಬದುಕಿರ್ಬೋದು ಹೇಳಿ? ಏನ್ ಬದುಕಿದ್ರು ತಾನೆ ಪ್ರಯೋಜನ ಏನ್ ಗೊತ್ತೇಳಿ ಆ ಬೇವರ್ಸಿಗೆ?
ಆದ್ರೂ
ಬೇಕಾದ್ರೆ ಅವ್ರದ್ದು ಒಂದು ಫೋನ್ ನಂಬರ್ ಅಡ್ರೆಸ್ ಹೇಳ್ತೀನಿ ನೋಡಿ ಸರ್.
ಬೇಡ ಬಿಡಿ, ಅವ್ರ ಮರ್ಯಾದೆ ಕಳಿಯೋದ್ ಬೇಡಿ. ಅದು ಅಷ್ಟೇ ಅಲ್ಲ, ಆ ದೇವ್ರ ಅದ್ ನಿಮ್ತಾವೆಲ್ಲ ಇದೆ ಕಳ್ಸಿರೋ ನೋಡ್ದೆ ನಾನು, ನೀವು ಕಳ್ಸಿರೋ ರೆಕಾರ್ಡ್ ಇದೆ, ಅವ್ರ ಅಡ್ರೆಸ್ ಇದೆ, ಅವ್ರ ಫೋನ್ ನಂಬರ್ ಇದೆ.
ಸರ್ ಕಳಿಯೋದ್ ಬ್ಯಾಡಿ ಅನ್ನೋದಲ್ಲ ಸರ್, ಸಾ ಹಂಗಲ್ಲ, ಕಳಿಯೋದ್ ಬ್ಯಾಡಿ ಅನ್ನೋದ್ ಬ್ಯಾಡಿ
ನೀವ್ ಹೇಳಿದ್ಮೇಲೆ ನಾನು ಫೋನ್ ಮಾಡ್ದೆ, ನಾನ್ ಫೋನ್ ಮಾಡಿದ್ರು ಎತ್ತದೆ ಹೋಗ್ಬಿಟ್ರು ಅವ್ರು ಹಿಂಗಾದ್ರೂನು.
ಸಾರ್. ಬ್ಯಾಡಿ ಸರ್, ಒಂದ್ ಆಕ್ಸಿಡೆಂಟ್ ಆಯ್ತಾ ಹಿಂಗ ಆಗಿದೆ ಕಣ್ಣಣ್ಣ ಹಿಂಗೆ ಅಂತಂದ್ರ ನೀನು ನಮ್ಗೇನ್ ಮಾನವೀಯತೆ ದೃಷ್ಟಿ ಇಲ್ವಾ ಸರ್?
ಅಲ್ಲ, ಅಕಸ್ಮಾತ್ ಕೊಡಕ್ಕಾಗ್ದಾರ ತರ್ಸ್ಕೊಂಡಿವ್ನಿ ಯಜಮಾನ್ರೆ, ಕೊಡಕ್ಕಾಗ್ಲಿಲ್ಲ, ಇನ್ನೊಂದ್ ವಾರ ಕೊಡ್ತೀನಿ ಬಿಡ್ತೀನಿ ಅಂತ ಹೇಳೋದು ಒಂದು ಗೌರವ ಅಲ್ವಾ?
ರೈತ ಅನ್ನೋದ್ಗೆ. ಹೌದು ಸರ್, ಒಂದ್ ವಾರ ಮಾತ ಫೋನ್ ಎತ್ಕೊಂಡು ಹೇಳೋದ್ ಬೇಡವಾ ಸರ್?
ತರ್ಸ್ಕೊಂಡು ಈ ರೀತಿ ಮಾಡಿದ್ರೆ ಕಳ್ತನಕ್ಕೂ ಇದಕ್ಕೂ ವ್ಯತ್ಯಾಸ ಏನು?
ಇಲ್ಲ ನನ್ ಮಗನ್ಗೆ ಹಿಂಗಾಗಿದೆ, ನನ್ ಹೆಂಡತಿಗೆ ಹಿಂಗಾಗೋಗಿದೆ ಕಣಪ್ಪ, ನನ್ಗೆ ಹಿಂಗಾಗೋಗಿದೆ ಅಂತ ಒಂದ್ ಫೋನ್ ಎತ್ಕೊಳ್ಳೋದ್ ಹೇಳಿ.
ಹೋಗ್ಲಿ, ಹೇಳ್ಬೇಕಾಗಿತ್ತು ಅವ್ರಿಗೂ. ಆ ಒಂದು ಸೌಜನ್ಯವೂ ಇಲ್ಲ, ಏನೂ ಇಲ್ಲ. ರೈತರಿಗೆ ಮೋಸ ಮಾಡಿದ್ರು, ಭೂಮಿ ತಾಯಿಗೆ ಮೋಸ ಮಾಡಿದ್ರು ಯಾರು ಒಳ್ಳೇದಾಗೋದಿಲ್ಲ.
ಸರ್ ಈ ಅಡ್ರೆಸ್ ಇದೆ ಹೇಳ್ತೀನಿ ನೋಡಿ ಸರ್. ಅದ ಫೋನ್ ನಂಬರ್ ಹೇಳ್ಬಿಡ್ಲಾ, ಅಡ್ರೆಸ್ ಹೇಳ ಸರ್?
ಈಗ ನನಗೇನ್ ಅನ್ಸುತ್ತೆ ಅಂದ್ರೆ, ಈಗ ಹೇಳಿ ಅವ್ರ ಮರ್ಯಾದೆ ಕಳಿಯೋ ಬದಲು ಆ ದೇವ್ರೇ ನೋಡ್ಕೊತಾನೆ ಬಿಡಿ.
ದೇವ್ರ ನೋಡೋ ಪ್ರಶ್ನೆಗೆಲ್ಲ ಸಾ ಇಂತರ್ನ ನೋಡಿ, ಆ ಒನಕೆ ಒಬ್ಬ ನಾಡಲ್ಲಿ ಇಂಥ ಬೇವರ್ಸಿ ಬುದ್ಧಿ ಐತೆ ಅನ್ನೋದು ಒನಕೆ ಒಬ್ಬವ್ವ ಚಿತ್ರದುರ್ಗ ನಾಡಲ್ಲಿ ಬೆಳಿಲಿ ಅಂತ 20 ಕೆಜಿನ ಅವನಿಗೆ ಕಳಿಸ್ತೇ ಸರ್. ಅದು 20 ಕೆಜಿ ಕೊಡಕ್ಕಾಗಲ್ಲಪ್ಪ, ಬರೀ ಒಂದೊಂದ್ 2-2 ಕೆಜಿ ಕೊಡ್ತೀನಿ ಅಂತ ಸರ್. ಆ ಮನುಷ್ಯ ಹೇಳ್ದ, ನನ್ನ ಸ್ನೇಹಿತರು ನಮ್ಮ ಇವರೆಲ್ಲ ಅಣ್ಣ ತಮ್ಮಂದಿರೆಲ್ಲ ಇದ್ದಾರೆ, ಒಂದ್ ಪ್ಲಾಟ್ ಪೂರ್ತಿ ಹಾಕ್ಸ್ತೀನಿ ಕಣಪ್ಪ, ಒಬ್ಬನೇ ಹಾಕೊಳ್ಳಲ್ಲ ಕಣಯ್ಯ, ಇದ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ಒಂದ್ 8 ದಿವಸ ವೆಯ್ಟ್ ಮಾಡಿ. ಅದು ರೈತನ ಹತ್ರ ಇದ್ದಿದ್ದ 3 ದಿನ 4 ದಿನ ಹೋಗಿ ರೈತ ಸಿಗ್ದಲೆ ತಗೊಂಡು ಬಂದು ಬಂದೇಟ್ಗೆ ಅವ್ರು ಕಳಿಸ್ಕೊಟ್ಟಿದ್ರು.
ನೀವು ಬೇರೆಯವ್ರ ತಾವ್ ತಗೊಂಡ್ ಬಂದ್ ನಿಮ್ ತಾವ್ ಸಾಲ್ತಾನೆ.
ಹೌದೌದು, ನಮ್ಮಲ್ಲಿ ಅವ ಈ 200 ಕೆಜಿನೂ ನಮ್ಮಲ್ಲಿ ಇರ್ಲಿಲ್ಲ, ಒಂದ್ 75 ಕೆಜಿ 80 ಕೆಜಿ ಅಷ್ಟಿತ್ತು. ಇನ್ ಮಿಕ್ಕನಾದೆಲ್ಲ ರೈತರ ಹತ್ರ
ಒಟ್ಟು ಎಷ್ಟ್ ಕೆಜಿ ಕಳ್ಸ್ಕೊಟ್ರಿ ನೀವು ಅವ್ರಿಗೆ?
ಸರ್ ಅವ್ರಿಗೆ 20 ಕೆಜಿ ಸರ್.
20 ಕೆಜಿ ಹ್ಮ್ ಹ್ಮ್
20 ಕೆಜಿ ಕಳ್ಸ್ಕೊಟ್ಟೆ. ಇಷ್ಟ್ ಮಾಡಿ ಅಯೋಗ್ತನ ಮಾಡಿದ್ದಾರೆ ಸರ್.
ಇರ್ಲಿ ಬನ್ನಿ, ದೇವ್ರು ನೋಡ್ಕೊತಾನೆ
ಸರ್. ದೇವ್ರ ನೋಡೋದಲ್ಲ ಸರ್, ನನ್ಗೆ ಇನ್ನ ಯಾರು 1 ಕೆಜಿ 2 ಕೆಜಿ ಇದ್ದವ ತಂದ್ಕೊಡಿ ಅಂದ್ರೆ ಅಯ್ಯ ನಂಗ್ ಆಯ್ತಲ್ಲ ಸರ್ ನನ್ಗೆ.
ಈಗ ಹೌದೌದು.
ಹೌದು.
ಈಗ ಎಷ್ಟು 20 ಕೆಜಿ 20 ಜನಕ್ಕೆ ಕೊಟ್ಟಿದ್ರೆ ಎಷ್ಟ್ ಜನಕ್ಕೆ ಉಪಯೋಗ ಆಗಿದೆ?
ಹೌದು, ಬ್ಯಾಡಿ ಕೆಲವ್ರು ಕೇಳಿದವ್ರಿಗೆ ಅರ್ಧ ಕೆಜಿ ಕೊಟ್ಟಿದ್ರು, ಗೌರವ ಎಷ್ಟಿರೋದು ಸರ್.
ಹೌದು.
ಅಲ್ಲೇ ನಮ್ಮ ಹಳ್ಳಿಲಿ ಒಂದೊಂದ್ ಕಾಲ್ ಕಾಲ್ ಕೆಜಿ ಬರೀ 5-5 ಗಿಡ ನೆಡ್ಸಿದೀನಿ ಸರ್ ಒಬ್ಬೊಬ್ರಿಗೆ. ಇದ್ 5 ಗಿಡ ಬೇಲಿ ಮೇಲೆ ಹಾಕಪ್ಪ. ಇಲ್ಲಿ ಯಾರ್ದೋ ಒಬ್ರದ 2-2 ಗಿಡ ಹಾಕ್ಸಿದ್ದೆ ಸರ್. ಅಮ್ಮ 3000 ರೂಪಾಯಿ ಬರುತ್ತೆ, 30 ಕೆಜಿ ಕಾಳಾಗುತ್ತೆ, ಇದು ಹಿಂಗೆ ಇರ್ಲಿ ಅಂತ ಬಿಡ್ಸಿದ್ರೆ ಇದಕ್ಕೆ ಕಿತ್ತಾಕ್ಬಿಡು, ಆಡ್ ಮೇಯಂಗಿಲ್ಲ, ದನ ಮೇಯಂಗಿಲ್ಲ, ಆಳು ಮುಳು ಅಂತ ಅವ್ರ ದನವೂ ಇಲ್ಲ ಕರು ಇಲ್ಲ, ಒಮ್ಮನವು ಕೀಳ್ ಸಾಕಿಸ್ಬಿಟ್ಟವ್ರೆ. ನೆನ್ನೆ ದಿನ ಒಂದ್ ಮಂಕ್ರಿ ಕಾಯಿ ಆಯ್ತು, ನನಗೆ ಹೊಟ್ಟೆ ಉರ್ದೋಯ್ತು. ಈ ಹತ್ಯೆ ಮಾಡ್ದಲ್ಲಮ್ಮ ಈ ಗಿಡಕ್ಕೆ ಅಂತ ಅಂದ್ಬಿಟ್ಟು ಆ ಅಮ್ಮನಿಗೆ ಹೇಳ್ ಬಂದೆ ಸರ್. ಇಲ್ಲೇ ನಮ್ಮೂರಲ್ಲೇ ಇದೆ. ಇಷ್ಟೆಲ್ಲಾ ಮಾಡ್ತಾರೆ ಸರ್ ಜನಗಳು, ನಾವ್ ಏನ್ ಮಾಡೋದು ಸರ್?
ಬಿಡಿ, ದೇವ್ರು ನೋಡ್ಕೊತಾನೆ. ನಿಮ್ಗೆ ರೈತರಿಗೆ ಕಷ್ಟಪಟ್ಟು ದುಡ್ದು ಮಾಡಿರುವಂತ ನಿಮ್ಮಂತ ವಯಸ್ಸಾದವ್ರಿಗೆ ಹಿರಿ ಜೀವಕ್ಕೆ ಅನ್ಯಾಯ ಮಾಡಿದವ್ರಿಗೆ ದೇವ್ರು ತೋರಿಸ್ತಾನೆ ಬಿಡಿ.
ನೋಡ್ಲಿ ಸರ್, ನಾವ್ ಕಷ್ಟಪಟ್ಟು ಸರ್, ನಾನು ಆ ಸುತ್ತೂರು ಸ್ವಾಮೀಜಿ ಮಠಾಧೀಶರು ಹೇಳಿದಾರಲ್ಲ ಸರ್, ಪಾಳೇಕರ್ ಗುರು ಇದಾರಲ್ಲ ಸರ್, ಆ ಗುರುಗೆ ಆ ಭೂಮಿ ತಾಯಿ ಸೇವೆ ಮಾಡ್ಬೇಕು ಅಂತ ಒಂದ್ ನಮಸ್ಕಾರ ಹಾಕೊಂಡು ರೈತರಿಗೆ ಇಂಥದ್ದೆಲ್ಲ ಒಳ್ಳೇದಾಗುತ್ತಪ್ಪ, ಇದ್ ಕೇಳಿ ಇಂಥದ್ದೊಂದ್ ಸೊಸಿನ ಇಟ್ಕೊಳ್ಳಿ, ಹಿಂಗಾಗುತ್ತೆ, ಇದ್ಗೇನೋ ಎಂತ ಐಟಮ್ ಕಮ್ಮಿ ಇದೆ, ಈ ಕಸ ಕಡ್ಡಿ ಬೆಂಕಿ ಹಾಕ್ಬಿಡ್ರಪ್ಪ, ತೋಟಗಳೆಲ್ಲ ಹಿಂಗ್ ಮಡಿಕೊಳ್ಳಿ, ಇಷ್ಟೆಲ್ಲ ಹೇಳ್ಕೊಂಡು ಭೂಮಿ ತಾಯಿ ಸೇವೆ ಮಾಡ್ಕೊಂಡು ಹಂಗ್ ಬರ್ತೀನಿ ಸರ್. ಅದು ಸರ್ಕಾರಿ ಸಂಬಳ ತಗೊಂಡ್ ಬಂದಂಗೆ ಅಲ್ಲಿ ಯಾರ್ದಾರ ಒಂದ್ ಫೀಲ್ಡ್ ಹೋದ್ರೆ ಒಂದ್ ಹೊಲಕ್ ಹೋದ್ರೆ ಹೇಳ್ ಬರ್ತೀನಿ ಸರ್, ಇದು ಇದು ಉತ್ತರಾಣಿ ಅಂತ ತಿಳ್ಕೊಡಪ್ಪ, ಇದು ಔಷಧಿ ಗಿಡ, ಇದು ಇಂಥದ್ ಗಿಡ ಅಂತದ್ ಗಿಡ ಅಂತ ಅವ್ರಿಗೆ ಹೇಳ್ಕೊಟ್ ಬರ್ತೀನಿ ಸರ್. ಇಷ್ಟೆಲ್ಲ ಮಾಡಿದ್ರು ನಮ್ಗೆ ಈ ನಮ್ಮ ಕರಂ ಕೆಲಸ ಮಾಡ್ದ ಸೈ ಬೇಕಪ್ಪ.
ಆದ್ರೆ ಅವ್ನ್ ಒಳ್ಳೇದಾಗಲ್ಲ ಬಿಡಿ, ದೇವ್ರು ಒಳ್ಳೇದ್ ಮಾಡೋದಿಲ್ಲ ಅವ್ರಿಗೆ.
ಅವ್ರಿಗೊಂದ್ ಅಡ್ರೆಸ್ ಹಾಕೊಂಡ್ ಬಿಡಿ ಸತ್ತಗೆ.
ಏನ
ಅವ್ರಿಗೆ ಒಂದು ಅವ್ರು ಯಾರು ಅಂತ ಗೊತ್ತೇ ಆಗ್ಬಿಡ್ಲಿ.
ಅವ್ರು ಕಳ್ಸಿರೋದು ರಸೀತಿ ಇದೆಯಾ
ಸರ್? ರಸೀದಿ ಏನ್ ನಾವು ಪೋಸ್ಟಲ್ ಕಳ್ಸಿರೋದೇ ಐತೆ.
ತೋರ್ಸಿ ಅದನ್ನ.
ಕಾಲ ಬಿಡಿ ಮಗ.
ಪೋಸ್ಟಲ್ಲಿ ಕಳಿಸಿರೋದು.
ಪೋಸ್ಟಲ್ಲಿ ಕಳಿಸಿದೀವಿ ಸರ್.
ತೋರಿಸಿ.
ನೋಡಿ ಸರ್.
ಈ ನಂಬರ್ ಪೋಸ್ಟಲ್ಲಿ ಕಳಿಸಿದ್ರಿ?
ಈ ನಂಬರ್ಗೆ ಇದೆ ಅಡ್ರೆಸ್ಸು ಇದೆ, ಇದು ಪಿನ್ ಕೋಡ್ ಎಲ್ಲ ಸರ್. ಹೋಗ್ಲಿ, ಋಣಕ್ಕಾರ ನನ್ನ ಫೋನ್ ಎತ್ಕೊಂಡು, ಅಣ್ಣ, ಏನೋ ರಿಕ್ವೆಸ್ಟ್, ನನಗೇನೋ ಒಂದು ತೊಂದರೆ ಆಗ್ಬಿಟ್ಟಿದೆ, ನನಗೆ ಆಕ್ಸಿಡೆಂಟ್ ಆಗಿದೆಯೋ ಇನ್ನೊಂದು ಇನ್ನೊಂದು ಹೇಳೋದ್ ಬೇಡವಾ?
ಹೌದೌದು.
ಹೇಳ್ಬಿಟ್ಟಿದ್ದು ನಾನು ಏನ್ 20 ಕೆಜಿ ಕಾಳೊಂದು ನಾನು ಪೋಸ್ಟಲ್ಲಿ ಕೊಟ್ಟಿರೋದು, ನನ್ ಏನು ಪ್ರಾಣ ಹೋಗುವಂಥದ್ದು ಏನಿರ್ಲಿಲ್ಲ. ಇಷ್ಟು ಮಾಡಿದ್ರು ಸರ್ ಇದನ್ನ. ಅದು ಪೋಸ್ಟಲ್ಲಿ ಓಪನ್ ಕಾರ್ಡ್ ಅಲ್ಲಿ ಬರ್ದಾಕನ ಅಂತ 20 ಕಾರ್ಡ್ ತಂದಿದ್ದೀನಿ ಸರ್ ನಾನು.
ಹ್ಮ್ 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 ಹ್ಮ್
20. 20 ಕಾರ್ಡ್ ಓಪನ್ ಕಾರ್ಡಲ್ಲೇ. ಈ ಅಡ್ರೆಸ್ಗೆ ಹೋಗೋದು, ಅಲ್ಲಿಂದ ತಲುಪ್ತಾ ತಲುಪ್ಲಿಲ್ವಾ ಅಂತ ಯಾರು ಒಂದು ಫೋನ್ ನಂಬರ್ ನಮ್ಮ ಫೋನ್ಗೆ ಹಾಕ್ರಪ್ಪ, ನಿಮ್ಗೆ ಪುಣ್ಯ ಬರುತ್ತೆ ಅಂತ ಹೇಳೋಣ ಅಂದ್ಬಿಟ್ಟು ಕಾರ್ಡ್ಗಳು ತಂದಿದ್ದೀನಿ ಸರ್.
ಸರಿ ಸರಿ.